ಧಾಬಾ ಬರುತ್ತೆ, ರಾಯ್ಗಢ ಧಾಬಾನ ಹತ್ತಿರ ತಾರೇಶ್ ಅಂತ ಸಿ ಆರ್ ಪಿ ಎಫಲ್ಲಿ ಎ ಎಸ್ ಐ ಆಗಿರ್ತಾರೆ ಅವರು. ಅವರು ಅರಸೀಕೆರೆ, ಮೂಲತಃ ಅರಸೀಕೆರೆಯವರು. ಅವ್ರದ್ದೊಂದು ಅಲ್ಲಿ ಬಾಡಿ ಸಿಗುತ್ತೆ. ಬಾಡಿ ಸಿಕ್ಕ ಮೇಲೆ ಯಾರು ಏನು ಅಂತೇಳಿ ಚೆಕ್ ಮಾಡಿದಾಗ ಅದೊಂದು U D R ರಿಪೋರ್ಟ್ ಆಗಿರುತ್ತೆ.
ಸರ್, ಒಂದು ಹತ್ತು ನಿಮಿಷ, ಒಂದು ಹತ್ತು ನಿಮಿಷ,
ಅವರು ಸಿ ಆರ್ ಪಿ ಎಫಲ್ಲಿ ಇದ್ದರು.
ಹತ್ತು ನಿಮಿಷ ಹತ್ತು ನಿಮಿಷ.
ಹದಿನೆಂಟನೇ ತ ಹದಿನೆಂಟು ಆರರಂದು ಅವರು ಅಲ್ಲಿಂದ ರಜೆ ತಗೊಂಡು ವಾಪಸ್ ಮನೆಗೆ, ತಾಯಿಗೆ ಹುಷಾರಿಲ್ಲ ಅಂತ ಬಂದವರು. ಆಮೇಲೆ ಮನೆಗೆ ಬಂದಿರ್ತಾರೆ. ಬಟ್ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆರಡು ಆರಿಗೆ ಅವ್ರದ್ದು ಇಲ್ಲಿ ಬಾಡಿ ಸಿಗ್ತದೆ. ಅದ್ರ ಮೇಲೆ ಯು ಡಿ ಆರ್ ಆಗಿದೆ. ಯು ಡಿ ಆರ್ ಆಗಿದ್ರ ಬಗ್ಗೆನೂ ನಾವು C R P F head ಕ್ವಾರ್ಟರ್ಗೆ ನಾವು ಮಾಹಿತಿನೂ ಕಳಿಸ್ಕೊಟ್ಟಿದ್ದೀವಿ. ಅವ್ರ ಮಿಸ್ಸಸ್ನು ನಮ್ಮ ಕಡೆಯಿಂದ ಎಲ್ಲ ದಾಖಲಾತಿಗಳನ್ನು ತಗೊಂಡು ಅವರು ಸಿ ಆರ್ ಪಿ ಎಫ್ ಆಫೀಸಿಗೆ ಹೋಗಿ ಎಲ್ಲ ಕೊಟ್ಟಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಈಗ ಅವ್ರ ತಂದೆಯವರು ಬಂದುಬಿಟ್ಟು ಅವರು ಸೊಸೆ ಅವ್ರನ್ನ ಕ ಇದು ಮಾಡಿದ್ದಾರೆ ಅಂತ ಈಗ ಒಂದು ಅರ್ಜಿ ಕೊಟ್ಟಿದ್ದಾರೆ ನಮಗೆ. ರೀಸೆಂಟಾಗಿ ಅವರು ಮೂರು ತಿಂಗಳ ಹಿಂದೆ ಆರು ತಿಂಗಳ ಹಿಂದೆನೋ ಒಂದು ಇನ್ಶೂರೆನ್ಸ್ ಮಾಡಿದರು ಅಂತ. ಇನ್ಶೂರೆನ್ಸು ಈಗ ನಾವೆಲ್ಲ ಅದ್ರ ಬಗ್ಗೆ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಬಟ್ ಇನ್ಶೂರೆನ್ಸ್ ಮಾಡಿದ್ದು ಅವರು ಲಿಂಕ್ ಮಾಡ್ತಾ ಇದ್ದಾರೆ, ಇನ್ಶೂರೆನ್ಸ್ ಮಾಡಿಸಿ ಆದಮೇಲೆ ಇದು ಅಂತ. ಬಟ್ ಹೆಂಡತಿಗೆ ಕಾಲ್ ಹೋಗಿದೆ, ಅವ್ರ ಜೊತೆ ಯಾರೂ ಬಂದಿಲ್ಲ, ಅವರು ಬಸ್ಸಲ್ಲಿ ಒಬ್ಬರೇ ಬಂದಿದ್ದಾರೆ. ಆಮೇಲೆ ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಫುಡ್ ಚೋಕಿಂಗ್ ಆಗಿ ಸತ್ತೋಗಿದ್ದಾರೆ ಅಂತ ಬಂದಿದೆ, ಗಂಟ್ಲಲ್ಲಿ ಫುಡ್ ಸಿಗಾಕೊಂಡು, ಪ್ಲಸ್ ಇಂಟಾಕ್ಸಿಕೇಟೆಡ್ ಅಂತ ಬಂದಿದೆ. ಅವ್ರ ತಂದೆ ಹೇಳೋದು ನನ್ನ ಮಗ ಕುಡಿತಿರ್ಲಿಲ್ಲ ಅಂಥೇಳಿ. ಬಟ್ ಅದು ತಜ್ಞ ಇದು ನಮಗೆ ಅಫಿಷಿಯಲಿ ರಿಪೋರ್ಟ ಬಂದಿದೆ ಇಂಟಾಕ್ಸಿಕೇಟೆಡ್ ಅಂತ. ಸೊ ಅದು ಚೋಕಿಂಗ್ ಆಗಿಬಿಟ್ಟು ಅನ್ಯಾಚುರಲ್ ಡೆತ್ ಅಂತ ರಿಪೋರ್ಟ್ ಆಗಿದೆ.
ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಮೇಲೆ ಕೂಡ ಅವ್ರ ತಂದೆಯವರೆಲ್ಲ ಅನು ಅನುಮಾನ ಪಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಆ ವೈದ್ಯರ ಹಿಂದೆ ಒಂದು ಈ ಪ್ರಕರಣದ ರಿಪೋರ್ಟ್ ಕೊಡೋ ಮುಂಚೆನೇ ಲೋಕಾಯುಕ್ತಗೆ ಟ್ರ್ಯಾಪ್ ಹಾಕಿದ್ರು, ಹಾಗಾಗಿ ಇವ್ರ ಮೇಲೆ ಎಷ್ಟು ನಂಬಿಕೆ ಇಡ್ಬೋದು ಅನ್ನೋದನ್ನು ಕೂಡ ಅವರು
ಲೋಕಾಯುಕ್ತ ಟ್ರ್ಯಾಪಿಗೆ ಯಾವ ವಿಚಾರಕ್ಕಾಗಿದ್ರು ಅನ್ನೋದು ಡಿಫ್ರೆಂಟ್. ಅವರು ಏನು ಎಫ್ ಎಸ್ ಎಲ್ ಅಲ್ಲ,
ಎಫ್ ಎಸ್ ಎಲ್ ತಿದ್ದುಪಡಿಗೆ ಆಗಿದೆ.
ಎಫ್ ಎಸ್ ಎಲ್ ತಿದ್ದುಪಡಿಗಾಗಿಯೇ ಅವರು ಟ್ರ್ಯಾಪ್ ಆಗಿರೋದು,
ಎಫ್ ಎಸ್ ಎಲ್ ತಿದ್ದುಪಡಿಗೆ ಆಗಿದೆ. ಎಫ್ ಎಸ್ ಎಲ್ ತಿದ್ದುಪಡಿ ಮಾಡ್ತಾ ಅದಕ್ಕೆಲ್ಲ ಐದು ಲಕ್ಷ ಲಂಚ ಬೇಡಿಕೆ ಇಟ್ಟಾಗ ಟ್ರ್ಯಾಪ್ ಆಗಿದೆ.
ಟ್ರ್ಯಾಪ್ ಆಗಿರೋದು.
ಅದ್ರ ಬಗ್ಗೆ ಈಗ ಅವ್ರು ಏನು ಕೊಟ್ಟಿದ್ದಾರೆ ಅದು ವೆರಿಫೈ ಮಾಡ್ತಾ ಇದೀವಿ. ಬಟ್ ಅದು ಫುಡ್, ಅದರಲ್ಲಿ ಅನ್ನನಾಳದಲ್ಲಿ ಫುಡ್ ಸಿಗಾಕೊಂಡಿದ್ದು ಮತ್ತು ಬ್ಲಡ್ಡಲ್ಲಿ ಸ್ಯಾಂಪಲಲ್ಲಿ ಇದು ಆಲ್ಕೋಹಾಲ್ ಕಂಟೆಂಟ್ ಬಂದಿದ್ದು, ಅದು ಇದ್ರ ಮೇಲಿಂದನೇ ಟೆಸ್ಟಿಂದನೇ, ಅದು ಆಲ್ಕೋಹಾಲ್ ಕಂಟೆಂಟ್ ಅಂತೂ ಟೆಸ್ಟಿಂದನೇ ಗೊತ್ತಾಗುತ್ತೆ, ಕೈಯಿಂದ ಅಂತೂ ಏನೂ ಮಾಡೋಕ್ಕಾಗಲ್ಲ. ಬಟ್ ಆ ರಿಪೋರ್ಟ್ ಮೇಲೇ ನಾವು ಅದನ್ನು ಇನ್ನೂ ಕ್ಲೋಸ್ ಆಗಿಲ್ಲ ಅದು. ಈಗ ಅವರು ಏನು ಪಿಟಿಷನ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದೀವಿ ಡಿಟೇಲಾಗಿ.
ಇನ್ನೊಂದು ಮೇಡಮ್,
ಇನ್ನೊಂದು ಸಲನೂ ಅದನ್ನು ಮತ್ತೆ ಅವ್ರು ಏನು ಯಾವ್ಯಾವ ಅಂಶಗಳ ಬಗ್ಗೆ ನಮ್ಗೆ ಕೊಟ್ಟಿದ್ದಾರೆ ಅದನ್ನು ಸ್ವತಃ ಇನ್ಸ್ಪೆಕ್ಟ್ರಿಗೆ ಇನ್ನೊಂದ್ಸಲ ಅವರು ಬೆಂಗಳೂರಿಗೆಲ್ಲ ಹೋಗಿ ತನಿಖೆ ಮಾಡ್ಲಿಕ್ಕೆ ಹೇಳಿದ್ದಾರೆ.
ಇನ್ನೊಂದು ಅವ್ರು ಹೇಳ್ತಾ ಇರೋದು ಏನಂದರೆ, ಶಿಗ್ಗಾವಿಯಲ್ಲಿ ನಮ್ಮ ಸಂಬಂಧಿಕರು ಇಲ್ಲ, ಯಾರೂ ಇಲ್ಲ, ನಮಗೇನು ರಿಲೇಟಿವ್ಸ್ ಇಲ್ಲ, ಇಲ್ಲಿ ಬಂದು ಬಾಡಿ ಸಿಗ್ಲಿಕ್ಕೆ ಏನು ಅನುಮಾನ, ಅವ್ರ ಜೊತೆ ಯಾರು ಬಂದರು ಅದನ್ನೆಲ್ಲ.
ಅವರು ಹುಬ್ಬಳ್ಳಿಯಿಂದ ಬರಬೇಕಾದ್ರೆ ಬಸ್ಸಲ್ಲಿ ಗಲಾಟೆ ಮಾಡ್ಕೊಂಡಿದ್ದಾರೆ. ಬಸ್ಸಲ್ಲಿ ಗಲಾಟೆ ಮಾಡ್ಕೊಂಡಾಗ ಕಂಡಕ್ಟರ್ ಅವ್ರನ್ನ ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಕೆಳಗೆ ಇಳಿಸಿದ್ದಾರೆ. ತುಂಬ ಗಲಾಟೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಆ ಬ ಬಸ್ ಕಂಡಕ್ಟ್ರು ಹೇಳ್ತಾರೆ, ಗಲಾಟೆ ಮಾಡ್ಕೊಂಡಿದ್ದಕ್ಕೆ ನಾನು ಜನರೇ ಎಲ್ಲ ಇದು ಮಾಡ್ತಾಯಿದ್ರು ಬಸ್ಸಲ್ಲಿ, ಹಾಗಾಗಿ ಇಳಿಸಿದ್ದೀನಿ ಅಂತ. ಸೊ ಅದು ಅವ್ರು ಇಲ್ಲಿ ಸಂಬಂಧಿಕರಿಲ್ಲ, ಇಲ್ಲಿ ಬಂದಿದ್ದಾರೆ ಅಂದರೆ ಹೋಗುವಾಗ ಆಗಿರೋದು ಅದು. ಹೋಗುವಾಗ ಅವ್ರು ಇಳಿಸಿ ಹೋಗ್ತಾರೆ. ಸೊ ಅವ್ರು ಅಲ್ಲಿಂದನೇ ಮತ್ತು ಬೆಂಗಳೂರು ಸೈಡು ಬಿಟ್ಟು ಹೊರಟಿರ್ಬೋದು. ಸೊ ಅದು ಜೊತೆಗಂತೂ ಯಾರೂ ಬಂದಿಲ್ಲ ಇಲ್ಲಿ ತನಕ ತನಿಖೆಯಿಂದ. ಈಗ ಈಗ ಇವರು ಇಷ್ಟು ದಿವಸ ಆದಮೇಲೆ ಈಗ ಏನು ಅಲಿಗೇಷನ್ ಮಾಡ್ತಾಯಿದ್ದಾರೆ ಅದ್ರ ಮೇಲೂ ನಾವು ಎನ್ಕ್ವೈರಿ ಮಾಡ್ತೀವಿ.
ಮೇಡಮ್, ಈಗ ಹದಿನೆಂಟನೇ ತಾರೀಕು ಚಂದ್ರ ಲೇಔಟ್ ಲಿಮಿಟ್ಸಲ್ಲಿ ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟ್. ಅವ್ನ ಬಾಡಿ ಇಪ್ಪತ್ತೆರಡಕ್ಕೆ ಇಲ್ಲಿ ಸಿಗುತ್ತೆ. ಅಲ್ಲಿಂದ ಇಲ್ಲಿಗೆ ಎದಕ್ಕೆ ಬಂದ ಅಂತ ಅವನು?
ಅದನ್ನೇ ಹೇಳ್ತಿದ್ದೀನಲ್ಲ, ಅಲ್ಲಿಂದ ಇದಕ್ಕೆ ಎದಕ್ಕೆ ಬಂದ ಅಂತ ಎಲ್ಲಿಯೂ ಅವನೇನು ಬರೆದಿಲ್ಲ, ಏನೂ ಇದಿಲ್ಲ. ಬಟ್ ಅವನು ಇಲ್ಲಿ ಬಾಡಿ ಸಿಕ್ಕಿದೆ ಅವನದು. ಮತ್ತು ಅವನು ಫೋನ್ ಸ್ವಿಚ್ ಆಫ್ ಆಗೋಕ್ಕಿಂತ ಮುಂಚೆ ಹೆಂಡತಿಗೆ ಮಾತಾಡಿದ್ದಾನೆ.
ಸುಮಾರಷ್ಟು ಸರಿ ಕಾಲ್ ಮಾಡಿದ್ದಾರೆ, ಒಂದು ಇಪ್ಪತ್ತೈದು ಮೂವತ್ತು ಸರಿ ಕಾಲ್ ಮಾಡಿ ಏನು ಊಟ ಅದನ್ನು ಅನುಮಾನ ವ್ಯಕ್ತಪಡಿಸ್ತಾರೆ. ಅಷ್ಟು ಸರಿ ಯಾಕೆ ಮಾತಾಡಿ, ಏನು ಏನು
ಹದಿನೇಳನೇ ತಾರೀಕು ರಾತ್ರಿ ಇಪ್ಪತ್ತೇಳು ಸಲ ಕಾಲ್ ಮಾಡಿದ್ದಾರೆ.
ಅದೇ ಈಗ ಅಲಿಗೇಷನ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ಅವರು. ಈಗ ಅವರು ಹೆಂಡ್ತಿ ನಂಗೆ ಜಾಬ್ ಬೇಕು ಅಂತ ಅಲ್ಲಿ ಕೊಟ್ಟಿದ್ದಾರೆ ಅಂತ, ಮತ್ತು ಮನೇಲಿಲ್ಲ, ಇವ್ರ ಜೊತೆ ಇಲ್ಲ, ಅದೆಲ್ಲ ಸೇರ್ಕೊಂಡಿದೆ ಅದು ಬ್ಯಾಕ್ಗ್ರೌಂಡಲ್ಲಿ. ಅದೇನೇ ಇರಲಿ, ಅವ್ರು ಏನು ಅಲಿಗೇಷನ್ ಮಾಡಿದ್ದಾರೆ ಅದ್ರ ಮೇಲೆ ನಾವು ಪಕ್ಕಾ ತನಿಖೆ ಮಾಡ್ತೀವಿ ಮಾಡ್ತೀವಿ.
ಮೇಡಮ್, ಅವನದು ಫೋನ್ ಸಿಕ್ಕಿದೆಯಾ ಮೇಡಮ್? ಅವನು ಸತ್ತವನದು ಕಾಲೇಶ್ ಫೋನ್ ಸಿಕ್ಕಿದೆ.
ಬಟ್ ಒಂದು ಸ್ವಿಚ್ ಆಫ್ ಎಲ್ಲಿದಾಗಿದೆ ಅದನ್ನೆಲ್ಲ ಡೀಟೇಲ್ಸ್ ತಗೊಂಡು.
ಡೆತ್ ಆದ ಸ್ಥಳದಾಗ ಸ್ವಿಚ್ ಆಫ್ ಆಗುತ್ತೆ.
ಇಲ್ಲ, ಡೆತ್ ಸ್ಥಳದಲ್ಲ ಇಲ್ಲ. ಡೆತ್ ಸ್ಥಳ ಸ್ವಿಚ್ ಆಫ್ ಆಗಿದ್ದರೆ ಗೊತ್ತಾಗ್ತದೆ, ಎಲ್ಲೆಲ್ಲಿ ಲೊಕೇಶನ್ಸ್ ಎಲ್ಲ ಗೊತ್ತಾಗ್ತದೆ.
ಅವರು ಮಿಸಸ್ ವಿಚಾರಣೆ ಆಗಿದೆ ಮೇಡಮ್?
ಇದು ಏನು ಇದರಲ್ಲಿ ಏನು ಅನುಮಾನ.